ಕುವೆಂಪುಗೆ ನಮನ. ಓ ಭೃಂಗ ಶೃಂಗದ ಹೇಮಾಂಗಣ, ಇಂದಾಯಿತೆ ಭುವನದೊಳು ನಮನ. ಕವಿಶೈಲ ಇಂದಾಯಿತು ಎನ್ನ ನಮನದೊಳಗೆ, ಕವಲೊಡೆದು ಅರಳಿಸಿತು ಕಾಲ ಸವಿಘಟ್ಟದೊಳಗೆ. ನುಡಿಮುತ್ತು ಬರೆದಿತ್ತೆ ಎನ್ನ ಸನ್ನಿಧಿಯೊಳಗೆ, ಸವಿಗಾನದಂತಿತ್ತು ಸಿಂಗಾರದ ರಸಮಂಜರಿಯೊಳಗೆ. ಸಂದೇಶವ ನೀ ಸಾರಿ ಮನುಜಮತವೆಂದು ಕರೆದೆ, ಪ್ರತಿಭೆ ಇದೆಯೆಂದು ಹೊತ್ತಿಗೆಯ ಬರೆದಿಟ್ಟೆ. ಸಾಲು ಬೆಟ್ಟಗಳ ಶೃಂಗಾರ ಲೀಲೆಗಳ ಗಜರಾಜನೇ, ಸೊರಗಿ ಕುಳಿತಿರುವ ನವಿಲು ಸಾರಂಗದ ನುಡಿಮುತ್ತುಗಳೇ, ಸೋಲೇ ಇಲ್ಲವೇ ಎನ್ನ ಬರಹದೊಳು ಸಂಗೀತ ಲಹರಿಯೇ ಇದು. ಸಾಕೆಂದು ಕುಳಿತಿದೆಯೋ ಕನ್ನಡಮ್ಮನ ಕರುಳ ಬಳ್ಳಿ ನೀನು, ಮನುಜರ ನಡೆನುಡಿಗೆ ರಸವಾಗೆ ಕಾದು ಕುಳಿತಿದೆಯೇ ಏನು? ಸಾಲು ಹಕ್ಕಿಗಳ ಕೂಗಿಗೆ ಕೈಗೆಟುಕದೆ ಕರೆಯುತ್ತಿದ್ದೀಯೇ ಕರಾಗೆ ನೀನು. ಅರಳಿ ನಿಂತಿಹುದು ಸವಿನುಡಿಯು ಈ ಎನ್ನ ಮನದೊಳಗೆ, ಮಿಡಿಯಿತು ಕೈಬೆರಳು ಏಕಾಂತವಿರುವ ಭುವನದೊಳಗೆ. ಮಲೆನಾಡ ಮದುಮಗನ ಕುಶಲೋಪರಿ ಭವಸಿರಿಯೊಳಗೆ, ನುಡಿಯಿತು ಹೊಸ ಎನ್ನ ಹೃದಯ ನುಡಿಮುತ್ತುಗಳು ಹೊಸ ಬರ್ತಿಗೆಯೊಳಗೆ. ಕುಪ್ಪಳ್ಳಿಯ ರಸತಾಣದ ತಪ್ಪಲಿನ ಸವಿ ಮಡಿಲೊಳಗೆ, ರಥ ಏರಿ ನೀ ಬಂದೆ ಕವಿಶೈಲ ಮಂಟಪದೊಳಗೆ. ಘಟ್ಟ ಸಾಲುಗಳ ಜನಜಂಗುಳಿಯ ರಸ ಜೋಗುಳದೊಳಗೆ, ಶೃಂಗಾರ ಭುವನದ ಸಿರಿದೇವತೆಯ ಮಮತೆಯ ಸಿರಿಯೊಳಗೆ. ನೀ ಬೀರಿದೆ ಕನ್ನಡದ ಕಂಪು, ಸಾರಿದೆ ವಿಶ್ವಮಾನವ ಸಂದೇಶ. ನವದಶಕಗಳ ಕಾಲ ಬಾಳಿದೆ, ಅಮರವಾದರೂ ನಿಮ್ಮ ಜನ್ಮದಿನ ಆಗಲಿ ಅಂದು ಸಾಹಿತ್ಯ ಸ್ಮರಣ ದಿನ. ನಿಮ್ಮ ಜನ್ಮದಿನಕ್ಕೆ ಬರೆದೆ ಈ ಕವನ, ಈ ಕವನದಿ ನಿಮಗೆ ನಮನ. ಧನ್ಯವಾದಗಳು.